ಇನ್ನು ದೀಪಿಕಾ ದಾಸ್ ಅವರು ನಿಜಕ್ಕೂ ಕೂಡ ಏನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಹಾಗಾದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಅತಿ ದೊಡ್ಡ ನಾಯಕಿ ಅಂತ ಕೂಡ ಹೇಳ್ಬೋದು. ಬಿಗ್ ಬಾಸ್ನಲ್ಲಿ ಬಂದಂತೂ ಗಾಸಿಪ್ ಮಾಡಿಕೊಂಡು ಕೊನೆ ತನಕ ಉಳ್ಕೋಬೋದು ಅಂತ ಒಂದು ಮಜಾ ಆಡಿದಂಥ ಆಟ ಅಂತಲೂ ಕೂಡ ಹೇಳ್ಬೋದು. ನಂತರ ದೀಪಿಕಾ ದಾಸ್ ಒಬ್ಬ ಉದ್ಯಮಿ ಜೊತೆ ಮದುವೆನೂ ಸಹ ಆಗ್ತಾರೆ. ಅಲ್ಲಿ ಕೇವಲ ಲವ್ ಗಿವ್ ಅವೆಲ್ಲ ಬರೀ ನಾಟಕದಂತೂ ಎಲ್ಲರಿಗೂ ಕೂಡ ಗೊತ್ತಿರೋದೆ. ಬಿಗ್ ಬಾಸ್ ಒಳಗೆ ಮಾಡೋದೆಲ್ಲ ಬರೀ ನಾಟಕ ಅಂತ ಎಲ್ಲರಿಗೂ ಸಹ ಗೊತ್ತಿರೋಂಥದ್ದು. ಇನ್ನು ಇದೇ ಸಂದರ್ಭದಲ್ಲಿ ಇನ್ನಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಯಾಕೆಂದರೆ ನಾಗಿಣಿ ಸೀರಿಯಲ್ನಲ್ಲಿ ಈಕೆ ಮಾಡಿದಂಥ ಪಾತ್ರ ತುಂಬಾ ಅದ್ಭುತ ಮತ್ತು ಮನೋಜ್ಞವಾದದ್ದು. ಎಷ್ಟೋ ಜನಕ್ಕೆ ಮನಸ್ಸಿಗೆ ಹತ್ರವಾದಂಥ ಸೀರಿಯಲ್ ಅಂತಲೂ ಕೂಡ ಹೇಳ್ಬೋದು ನಾಗಿಣಿ. ಇದು ಜೀ ಕನ್ನಡದಲ್ಲಿ ಬಂದಂಥ ಅತಿ ದೊಡ್ಡ ಸೀರಿಯಲ್ ಅಂತಲೂ ಕೂಡ ಹೇಳ್ಬೋದು. ಇನ್ನು ಇದಾದ ನಂತರ ಮದುವೆ ಆದ ನಂತರ ಸಂಪೂರ್ಣವಾಗಿ ಗಂಡ ಕೊಟ್ಟಿದ್ದಂಥ ಮಾತಿಗೆ ಸದ್ಯ ಸಿನಿಮಾ ರಂಗ ಮತ್ತು ಸೀರಿಯಲ್ ರಂಗದಲ್ಲಿ ದೂರ ನೋಡಿದ್ರು. ಇಂಥ ಅದ್ಭುತವಾದಂಥ ಚೆಲುವೆ ಮುಂದೆ ದೊಡ್ಡ ನಾಯಕಿಯಾಗುವ ಎಲ್ಲ ಲಕ್ಷಣಗಳು ಕೂಡ ಇತ್ತು. ಆದರೂ ಕೂಡ ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು ನಿಜಕ್ಕೂ ಕೂಡ ಚಿತ್ರರಂಗಕ್ಕೆ ಒಂದು ಶಾಕನ್ನೇ ಕೊಟ್ಬಿಟ್ರು ಅಂತ ಕೂಡ ಹೇಳ್ಬೋದು. ಇಂದೆಲ್ಲ ನಾಳೆ ಇವರು ಬರ್ತಾರೆ ಅಂತ ಅಂದುಕೊಂಡಿದ್ದರಿಗೆಲ್ಲ ಈಗ ಇದಾಯಿತು ಅಂದರೆ ಹೇಳ್ಬೋದು. ಸದ್ಯ ಈಗ ದೀಪಿಕಾ ದಾಸ್ ಅವರು ಈಗ ಗಂಡನ ಜೊತೆ ಈಗ ಫಾರಿನ್ಗೆ ಹೋಗಿ ಸೆಟಲ್ ಕೂಡ ಆದರು. ಈ ಮೂಲಕ ಸೀರಿಯಲ್ ರಂಗದಿಂದ ಇನ್ನಿಲ್ಲವಾದರು ಅಂತಲೇ ಕೂಡ ಹೇಳಿದ್ರು ತಪ್ಪಾಗೋದಿಲ್ಲ. ಇನ್ನು ನೆನಪಾಗಿ ಇಂದು ನಮ್ಮ ಬಳಿ ದೀಪಿಕಾ ದಾಸ್ ಅವರು ಅಭಿನಯ.